ಸರ್ಕಾರ ಈಗಾಗಲೇ ಇದು ಮಾಡೈತಿ, ಘೋಷಣೆ ಮಾಡೈತಿ, ಅವು ಅನುದಾನ ತೆಗ್ಯಾವ. ಅದೇ ಪ್ರಕಾರ ನಮ್ದು ಮಾತಾಡ್ ಹೇಳಕತ್ತೇವ. ಹಂಗೆ ಯಾವುದೇ ಶಿಕ್ಷಣ ಸಂಸ್ಥೆ ಇದ್ರೆ ನಾವು ಇಲ್ಲಿವರೆಗೆ ಅವ್ರಿಗೆ ಏನು ಅಂತ ಶಿಕ್ಷಣ ಸಂಸ್ಥೆಗೆ ನಾವು ಸಪೋರ್ಟ್ ಮಾಡಿಲ್ಲ, ಅದು ವಿರುದ್ಧ ಇದೀವಿ ನಾವು. ನಾವು ಮಾಡುವಂತ ಬೇಡಿಕೆ ಏನಂತಂದ್ರೆ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ನೀಡುವಂತ ನಮ್ಮ ಶಿಕ್ಷಣ ಸಂಸ್ಥೆಗಳಿಗೆ ಅನುದಾನ ಕೊಡ್ರಿ. ಅಕಸ್ಮಾತ್ ನಮ್ಮಲ್ಲಿ ಯಾವ್ದಾದ್ರು ಅಂತ ಡೊನೇಷನ್ ತಗೊಂಡು ಶಾಲೆಗಳಿದ್ರೆ ಅವ್ರ ವಿರುದ್ಧ ಏನ್ ಮಾಡ್ರಿ, ಕ್ರಮ ಕೈಕೊಡ್ರಿ, ಶಾಲೆಗಳನ್ನ ಬಂದ್ ಮಾಡ್ರಿ. ನಾವು support, we support to them, we support to the government.
Sir, ಈಗ ಒಳ್ಳೆ ಶಿಕ್ಷಣ ಕೊಡೋದು ತಮ್ಮ ಜವಾಬ್ದಾರಿ ಆಗಿರುತ್ತೆ.
ಹಾ ಸರ್,
ಯಾಕಂದ್ರೆ ಶಿಕ್ಷಣ ಸಂಸ್ಥೆಯನ್ನ ನಡೆಸ್ತಾ ಇರುವಂತದ್ದು ತಾವು.
ಹೌದು ಸರ್.
ಹಾಗಾದ್ರೆ ಸರ್ಕಾರ ನಿಮ್ಗೆ ಅನುದಾನ ಕೊಟ್ಟರೆ ನೀವು ನಿಲ್ಲಿಸ್ಬೇಕಾ ಅಂತ?
ಯಾವ್ದು ಸರ್ ಅನುದಾನವನ್ನೇ?
ನಿಮ್ಮ ಶಿಕ್ಷಣ ಸಂಸ್ಥೆ ಸರ್ಕಾರದ ಶಾಲೆಗಳನ್ನು ನಡೆಸೋದ್ ಬದಲು ಮತ್ತೆ ನಿಮ್ಮ ಪ್ರೈವೇಟ್ ಆಗಿ ನಿಮಗೂ ಅನುದಾನ ಬಿಡುಗಡೆ ಮಾಡ್ಬೇಕಂತ ಸರ್ಕಾರ?
ಇಲ್ಲ, ಸರ್ಕಾರ ಮಾಡ್ತಕ್ಕಂತ ಕೆಲಸಗಳನ್ನ ನಾವು ಅನುದಾನ ರಹಿತ ಶಾಲೆಯವರು ಮಾಡ್ತಾ ಇದೀವಿ. ಸರ್ಕಾರಕ್ಕೆ ಅನುದಾನ, ಸರ್ಕಾರಿ ಶಾಲೆಗಳನ್ನು ತೆಗಿಬೇಕಾದ್ರೆ ಜಮೀನ್ ತಗೋಬೇಕು, ಬಿಲ್ಡಿಂಗ್ ತಗೋಬೇಕು, ಕಟ್ಟಡಗಳನ್ನು ಮಾಡಬೇಕು, ಶಿಕ್ಷಕರ ನೇಮಕಾತಿ ಮಾಡಬೇಕು, ಅಲ್ಲಿ ಶಿಕ್ಷಕರಿಗೆ ಸಂಬಳ ಕೊಡ್ಬೇಕು. ಆದ್ರೆ ಖಾಸಗಿ ಶಾಲೆಗಳಲ್ಲಿ ಇದು ಯಾವುದೇ ಕೊರತೆ ಇಲ್ಲ. ಖಾಸಗಿ ಅವರು ಜಮೀನ್ ತಗೊಂಡಿರ್ತಾರೆ, ಕಟ್ಟಡ ಕಟ್ಟಿರ್ತಾರೆ, ಜಮೀನ್ ತಗೊಂಡಿರ್ತಾರೆ, ಫರ್ನಿಚರ್ ಕೊಟ್ಟಿರ್ತಾರೆ, ಪಾಠೋಪಕರಣ ಪೀಠೋಪಕರಣ ಎಲ್ಲ ತಂದಿರ್ತಾರೆ.
ಫರ್ನಿಚರ್,
ನಾವು ಕೇವಲ ಕೇಳ್ತಾ ಇರೋದು ಶಿಕ್ಷಕರ ವೇತನ ಅನುದಾನವನ್ನ, ಶಿಕ್ಷಕರ ಸಂಬಳವನ್ನು ಮಾತ್ರ ಕೇಳ್ತಾ ಇದೀವಿ ಸರ್.
ವೇತನ.
ಈಗಾಗಲೇ 1995ರ ಮುಂಚೆ ಎಲ್ಲ ಶಾಲೆಗಳಿಗೆ ಕೊಟ್ಟಿದ್ದಾರೆ ಅನುದಾನವನ್ನ. 1995ರಿಂದ ಶಾಲೆ ಪ್ರಾರಂಭ ಏನ್ ಆಗ್ಯಾವಲ್ಲ, ಆ ಶಾಲೆಗೆ ಇನ್ನೂ ವೇತನ ಅನುದಾನವನ್ನ ವಿಸ್ತರಣೆ ಮಾಡಿಲ್ಲ. ನಾವು ಇದ್ದಂತ ವೇತನ ಅನುದಾನವನ್ನ ವಿಸ್ತರಣೆ ಮಾಡ್ಲಿ ಅಂತ ಕೇಳ್ಕೊಳ್ತಾ ಇದೀವಿ ಸರ್.
ಸರ್, ಒಂದ್ ಪಾಯಿಂಟ್. ಈಗ ನೀವು ಹೇಳಿದ್ರ ಖಾಸಗಿ ಶಿಕ್ಷಣ ಸಂಸ್ಥೆಗೂ ಸರ್ಕಾರ LKG ಪ್ರಾರಂಭ ಮಾಡಿ ನಿಮ್ಮನ್ನೇ ನಾವು ಹಚ್ಚಿಕೊಂಡು ಉಣ್ಣಾಕತ್ತಿದೆ.
ಅಲ್ಲ, ಇದರ ಪರೋಕ್ಷವಾಗಿ ಇದ್ರ ಅರ್ಥ ಅದೇ ಆಗ್ತದ್ರಿ. ಈಗ ಏನ್ ಮಾಡಿದ್ರೆ ಗೊತ್ತೇನ್ರಿ, ಇದು ನೀವು ಕೇಳಿ ಬಹಳ ಉತ್ತಮವಾದ ಪ್ರಶ್ನೆ. ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳೆಲ್ಲ ಮುಚ್ಚಬೇಕು, ಅಲ್ಲೊಂದಿತ್ತ ಸರ್ಕಾರಿ ಶಾಲೆಯಲ್ಲಿ ಸೇರಿಸ್ಬಿಟ್ಟು ಎಲ್ಲ ಪುಕ್ಕಟ ಕೊಡ್ಬೇಕು. ಆದ್ರೆ ಜನ ಮಾಧ್ಯಮದವರು ಬಹಳ ಎಚ್ಚೆತ್ತುಕೊಂಡಾರೆ ಇವರು. ಅವ್ರಿಗೆ ನೀವು ಪುಕ್ಕಟ ಬಿಟ್ಟಿ ಭಾಗ್ಯ ಬೇಡಪ್ಪ, ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಟ್ಟರೆ ಸಾಕು ಅನ್ನುವಂತ ಮಟ್ಟಕ್ಕ ಇವತ್ತು ಜನರನ್ನ ಜಾಗೃತ ಮಾಡ್ಯಾರ ನೀವು ಮಾಧ್ಯಮದವರು. ಹೀಗಾಗಿ ಅವೆಲ್ಲ ಮಾತಾಡಬಾರ್ದು, ನಿಮಗೆ ಎಲ್ಲ ಗೊತ್ತಿರ್ಬೇಕು ಇದ್ರ ಬಗ್ಗೆ. ನಾನು ಅಲ್ಲ ಅಫ್ಸಿಯಲ್ ಮಾತ್ರ ಹೋಗೋದಿಲ್ಲ. ಯಾಕೆ ಸರ್ಕಾರಿ ಶಾಲೆಗಳು ಬರ್ತಾವ, ಅದರ ಕಾರಣಗಳು, ಅದರ ಹಿನ್ನೆಲೆ ಏನು, ಅಲ್ಲಿ ಏನೇನು ರಾಜಕಾರಣ ಇರ್ತದೆ, ಸರ್ಕಾರದ ಏನಿರ್ತದೆ, ಅದೆಲ್ಲ ತಮಗೆಲ್ಲ ಗೊತ್ತದ. ಒಂದರ್ಥದಲ್ಲಿ ನಮ್ಮನ್ನೆಲ್ಲ ತುಳಿಯುವಂತ ಕೆಲಸವನ್ನು ಸರ್ಕಾರ, ಯಾವುದೇ ಸರ್ಕಾರ ವ್ಯವಸ್ಥಿತವಾದಂತ ಕಾರ್ಯವನ್ನು ಮಾಡಕತ್ತೈತಿ.
ಸರ್, ಈಗ ಅಧಿವೇಶನದಲ್ಲಿ ಯಾವ ರೀತಿ ಹೋರಾಟ ಮಾಡ್ತೀವಿ?